ಶ್ರೀ ಗುರುಭ್ಯೋ ನಮಃ. ಸಾಲ ರೋಗ ಇಲ್ಲದ ಮನುಷ್ಯ ಯಾರೂ ಇಲ್ಲ. ಹಾಗಾದ್ರೆ ಸಾಲ, ರೋಗ ಮತ್ತು ಕಾರ್ಯಗಳಲ್ಲಿ ವಿಘ್ನಗಳನ್ನ ತಡೆಯುವಂತ ಶಕ್ತಿ ಈ ವಿಘ್ನರಾಜನಿಗಿದೆ ಅಂತ ಹೇಳ್ಕೊಂಡು ಬರ್ತಾರೆ. ಎಲ್ಲಾ ಕಾರ್ಯಗಳಲ್ಲಿ ದಿಗ್ವಿಜಯವಾಗ್ಬೇಕಾದ್ರೆ, ಮುಟ್ಟಿದ್ದೆಲ್ಲ ಬಂಗಾರವಾಗ್ಬೇಕಾದ್ರೆ, ಜನ ಧನ ವಶೀಕರಣವಾಗ್ಬೇಕಾದ್ರೆ, ವಶೀಕರಣ ಅಂದ್ರೆ ಪ್ರೀತಿಯನ್ನ ಮಾಡುವಂಥದ್ದಾದ್ರೆ, ನಾವ್ ಯಾವುದೋ ಒಂದು ಕೆಲಸಕ್ಕೆ ಹೋಗಿದ್ದೇವೆ, ಪದೇ ಪದೇ ವಿಘ್ನಗಳನ್ನ ಎದುರಾಗ್ತೇವೆ, ಕೆಲಸ ಆಗ್ತಾ ಇಲ್ಲ, ಅಲ್ಲಿ ಸಿಗ್ತಾ ಇಲ್ಲ, ಯಾರು ನಮ್ಮನ್ನ ಕೇರ್ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನ ನಾವು ನೋಡ್ಕೊಂಡು ಬರ್ತೀವಿ. ಹಾಗಾದ್ರೆ ನಿಮ್ಮನ್ನ ಪ್ರೀತಿಸ್ಬೇಕು, ನಿಮ್ಮನ್ನ ನೋಡಿದ ತಕ್ಷಣ ಗುರುತಿಸಬೇಕು, ನಿಮ್ಮ ಕೆಲಸ ಏನು ಅಂತ ಕೇಳಿ ಸ್ವತಃ ಅವರೇ ಮಾಡಿಕೊಡಬೇಕು. ಅಂಥದ್ರಲ್ಲಿ ಏನಾದ್ರೂ ವಿಶೇಷವಾದಂತ ಕೊಡುಗೆ ಜ್ಯೋತಿಷ ಶಾಸ್ತ್ರದಲ್ಲಿ ಇದೆಯಾ? ಹೌದು, ನಾವು ನೋಡ್ಕೊಂಡು ಬಂದಿದ್ದೇವೆ. ಇದನ್ನ ಎಕ್ಕೆ ಗಿಡದ ಗಣಪತಿ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಬಹಳಷ್ಟು ಜನ ಇದರ ಅನುಭವ ಕೂಡ ನಮಗೆ ಹೇಳಿದ್ದಾರೆ. ಕೋಟ್ಯಾಂತರ ರೂಪಾಯಿ ವ್ಯವಹಾರವನ್ನು ಕೂಡ ಮಾಡಿದ್ದಾರೆ ಈ ಗಣಪತಿಯನ್ನ ಇಟ್ಟು ಪೂಜೆ ಮಾಡಿದ ಮೇಲೆ ಅಂತ ಬಹಳಷ್ಟು ಜನ ನಮ್ಮಲ್ಲಿ ಅನುಭವದ ಮಾತುಗಳನ್ನ ಕೇಳಿದ್ದೇವೆ. ಹಾಗಾದ್ರೆ ಈ ಗಣಪತಿ ವಿಶೇಷತೆ ಏನಂದ್ರೆ, ಇದಕ್ಕೆ ಎಕ್ಕೆ ಗಿಡದ ಗಣಪತಿ ಅಂತ ಹೇಳ್ತಾರೆ. ಕೆಲವೊಬ್ರು ಬೇರೆ ಮರದಿಂದ ಮಾಡಿದ ಎಕ್ಕೆ ಗಿಡದ ಅಂತ ಹೇಳ್ಕೊಂಡು ಫೇಕ್ ಗಣಪತಿ ಮೂರ್ತಿಯನ್ನ ಮಾರ್ತಾರೆ. ಆದ್ರೆ ಇದು ಎಕ್ಕೆ ಗಿಡ 5-6 ವರ್ಷದ ನಂತರ, 10-15 ವರ್ಷದ ನಂತರ, 20-25 ವರ್ಷದ ನಂತರ ಬೇರನ್ನ ಗಣಪತಿಯಾಗಿ ಸೃಷ್ಟಿಯಾಗುತ್ತೆ. ಆ ಗಣಪತಿಯನ್ನ ತಂದು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಅದು ಎಲ್ಲ ಸರ್ವಶ್ರೇಷ್ಠವಾದಂತ ಗಣಪತಿ ಅಂತ ಹೇಳ್ಬೋದು. ಒಂದು ವೇಳೆ ಅದನ್ನ ಸಿಗದೇ ಇದ್ದಾಗ ಮಾರ್ಕೆಟಿನಲ್ಲಿ, ಅಂದ್ರೆ ಒಳ್ಳೆ ಜ್ಯೋತಿಷ್ಯ ಶಾಸ್ತ್ರಗಳನ್ನ ಹೇಳುವಂತವರಲ್ಲಾಗಿರ್ಬೋದು, ಜ್ಯೋತಿಷ್ಯ ಶಾಸ್ತ್ರದ ಒಂದು ಆಧ್ಯಾತ್ಮಿಕ ಕೇಂದ್ರಗಳಲ್ಲಿ ಕೂಡ ಈ ಗಣಪತಿಯನ್ನ ಸಿಗುತ್ತೆ ಅಂತ ಹೇಳ್ತಾರೆ. ಈ ಗಣಪತಿಯನ್ನ ಇಟ್ಟು ಪೂಜೆ ಮಾಡೋದ್ರಿಂದ ವಾಸ್ತು ದೋಷವನ್ನ ನಿವಾರಣೆಯಾಗುತ್ತೆ. ಸಂಪೂರ್ಣವಾಗಿ ವಾಸ್ತು ದೋಷ, ಮನೆಯಲ್ಲಿರುವಂತ ನಕಾರಾತ್ಮಕ ಶಕ್ತಿಯನ್ನ ಹೊರಗಡೆ ಓಡುತ್ತೆ, ಮತ್ತೆ ವಾಸ್ತು ದೋಷ ಪರಿಹಾರವಾಗುತ್ತೆ. ಯಾವುದೇ ಕೆಲಸದಲ್ಲಿ ಕೂಡ ಕಾರ್ಯ ದಿಗ್ವಿಜಯವಾಗುತ್ತೆ ಮತ್ತು ಧನ ಆಕರ್ಷಣೆಗೊಳ್ಳುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರ ಒಂದು ಕಡೆ ಹೇಳ್ಕೊಂಡು ಬರುತ್ತೆ. ಹಾಗಾದ್ರೆ ಈ ಗಣಪತಿಯನ್ನ ಕೇವಲ 41 ದಿವಸ ಮಾತ್ರ ಪೂಜೆ ಮಾಡಿದ್ರೆ ಎಷ್ಟೆಲ್ಲ ಆಗುತ್ತೆ ಅಂದ್ರೆ, ಇದರ ಜೊತೆ ಇನ್ನೊಂದು ಮಂತ್ರವನ್ನ ನಾವು ಪಠಣೆಯನ್ನ ಮಾಡ್ಲೇಬೇಕಾಗುತ್ತೆ. ಕೇವಲ ಮನೆಯಿಂದ ಹೊರಗಡೆ ಹೋಗುವಾಗ 11 ಸಾರಿ ಈ ಮಂತ್ರ ಜಪ ಮಾಡಿದ್ರೆ ನಿಮ್ಮ ಕಾರ್ಯ ದಿಗ್ವಿಜಯವಾಗುತ್ತೆ, ಧನ ಆಕರ್ಷಣವಾಗುತ್ತೆ ಅಂತ ಶಾಸ್ತ್ರಗಳನ್ನ ಹೇಳ್ಕೊಂಡು ಬರುತ್ತೆ. ಹಾಗಾದ್ರೆ ಅದು ಯಾವುದು ಅಂದ್ರೆ, ಓಂ ಗಂ ಗಣಪತಯೇ ವರ ವರದೆ ಧನ ಕನಕಂ ಕುರು ಕುರು ಸ್ವಾಹ ಅನ್ನುವಂಥ ಮಂತ್ರವನ್ನ 11 ಸಾರಿ ಮನೆಯಿಂದ ಹೊರಗಡೆ ಹೋಗುವಾಗ ಈ ಗಣಪತಿ ಮುಂದೆ ನಿಂತೆ ಹೇಳಿದರೆ ನಿಮ್ಮ ಕಾರ್ಯದಲ್ಲಿ ಯಾವುದೇ ವಿಘ್ನಗಳನ್ನ ಬರುವುದಿಲ್ಲ. ಸಂಪತ್ತಿನ ಸುರೆಮಳೆಯನ್ನ ಕೇವಲ ನಾವು 41 ದಿವಸದಲ್ಲಿ ಮಾತ್ರ ನೋಡಬಹುದು ಅಂತ ಹೇಳ್ತಾ ಇದನ್ನ ತಮ್ಮ ಮನೆಯಲ್ಲಿಟ್ಟು ಸದಾಕಾಲ ಪೂಜೆ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ರೋಗ, ದುಃಖ ಮತ್ತು ಬಡತನ, ಮನೆಯಲ್ಲಿರುವಂತಹ ವಾಸ್ತು ದೋಷಗಳೆಲ್ಲ ಪರಿಹಾರವಾಗಿ ಶುಭ ಫಲವನ್ನು ಕೊಡುತ್ತೆ, ಮಂಗಳಕರವಾದಂಥ ವರಗಳನ್ನು ನೀಡುತ್ತಾನೆ, ವಿದ್ಯಾ ಬುದ್ಧಿಗಳನ್ನ ಮಕ್ಕಳ ವಿದ್ಯೆಯಲ್ಲಿ ಯಶಸ್ಸನ್ನ ಕೊಡುತ್ತಾನೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.